Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈ ದಿವಸ ಗೋಲ್ಡನ್ ಸ್ಟಾರ್ ಗಣೇಶ್ ರವರು ಅಭಿನಯಿಸಿರತಕ್ಕಂಥ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅವರ ಮೊದಲನೇ ಚಿತ್ರ ಚೆಲ್ಲಾಟ 2006ರಲ್ಲಿ ತೆರೆಕಂಡು ಹಿಟ್ಟಾಯಿತು. ಎರಡನೇ ಚಿತ್ರ ಮುಂಗಾರು ಮಳೆ 2006ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಯಿತು. ಮೂರನೇ ಚಿತ್ರ ಹುಡುಗಾಟ 2007ರಲ್ಲಿ ತೆರೆಕಂಡು ಹಿಟ್ ಆಯಿತು. ನಾಲ್ಕನೇ ಚಿತ್ರ ಚೆಲುವಿನ ಚಿತ್ತಾರ 2007ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ಐದನೇ ಚಿತ್ರ ಕೃಷ್ಣ 2007ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಆರನೇ ಚಿತ್ರ ಗಾಳಿಪಟ 2008ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಏಳನೇ ಚಿತ್ರ ಅರಮನೆ 2008ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಎಂಟನೇ ಚಿತ್ರ ಬೊಂಬಾಟ್ 2008ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಒಂಬತ್ತನೇ ಚಿತ್ರ ಸಂಗಮ 2008ರಲ್ಲಿ ತೆರೆಕಂಡು ಆವರೇಜ್ ಆಯಿತು. ಹತ್ತನೇ ಚಿತ್ರ ಸರ್ಕಸ್ 2009ರಲ್ಲಿ ತೆರೆಕಂಡು ಆವರೇಜ್ ಆಯಿತು. 11ನೇ ಚಿತ್ರ ಉಲ್ಲಾಸ ಉತ್ಸಾಹ 2010ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 12ನೇ ಚಿತ್ರ ಮಳೆಯಲ್ಲಿ ಜೊತೆಯಲ್ಲಿ 2010ರಲ್ಲಿ ತೆರೆಕಂಡು ಆವರೇಜ್ ಆಯಿತು. 13ನೇ ಚಿತ್ರ ಏನೋ ಒಂಥರ 2010ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 14ನೇ ಚಿತ್ರ ಕೂಲ್ 2011ರಲ್ಲಿ ತೆರೆಕಂಡು ಆವರೇಜ್ ಆಯಿತು. 15ನೇ ಚಿತ್ರ ಮದುವೆ ಮನೆ 2011ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 16ನೇ ಚಿತ್ರ ಶೈಲು 2011ರಲ್ಲಿ ತೆರೆಕಂಡು ಆವರೇಜ್ ಆಯಿತು. 17ನೇ ಚಿತ್ರ ಮುಂಜಾನೆ 2012ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 18ನೇ ಚಿತ್ರ ರೋಮಿಯೋ 2012ರಲ್ಲಿ ತೆರೆಕಂಡು ಹಿಟ್ಟಾಯಿತು. 19ನೇ ಚಿತ್ರ ಮಿಸ್ಟರ್ 420 2012ರಲ್ಲಿ ತೆರೆಕಂಡು ಆವರೇಜ್ ಆಯಿತು. 20ನೇ ಚಿತ್ರ ಆಟೋ ರೋಜಾ 2013ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 21ನೇ ಚಿತ್ರ ಸಕ್ಕರೆ 2013ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 22ನೇ ಚಿತ್ರ ಶ್ರಾವಣಿ ಸುಬ್ರಹ್ಮಣ್ಯ 2013ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. 23ನೇ ಚಿತ್ರ ದಿಲ್ ರಂಗೇಲ 2014ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 24ನೇ ಚಿತ್ರ ಖುಷಿ ಖುಷಿಯಲ್ಲಿ 2015ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 25ನೇ ಚಿತ್ರ ಬುಗುರಿ 2015ರಲ್ಲಿ ತೆರೆಕಂಡು ಆವರೇಜ್ ಆಯಿತು. 26ನೇ ಚಿತ್ರ ಸ್ಟೈಲ್ ಕಿಂಗ್ 2016ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 27ನೇ ಚಿತ್ರ ಜೂಮ್ 2016ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. 28ನೇ ಚಿತ್ರ ಮುಂಗಾರು ಮಳೆ 2 2016ರಲ್ಲಿ ತೆರೆಕಂಡು ಹಿಟ್ಟಾಯಿತು. 29ನೇ ಚಿತ್ರ ಸುಂದರಾಂಗ ಜಾಣ 2016ರಲ್ಲಿ ತೆರೆಕಂಡು ಸೆಮಿ ಹಿಟ್ ಆಯಿತು. 30ನೇ ಚಿತ್ರ ಪಟಾಕಿ 2017ರಲ್ಲಿ ತೆರೆಕಂಡು ಆವರೇಜ್ ಆಯಿತು. 31ನೇ ಚಿತ್ರ ಮುಗುಳ್ನಗೆ 2017ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 32ನೇ ಚಿತ್ರ ಚಮಕ್ 2017ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. 33ನೇ ಚಿತ್ರ ಆರೆಂಜ್ 2018ರಲ್ಲಿ ತೆರೆಕಂಡು ಹಿಟ್ ಆಯಿತು. 34ನೇ ಚಿತ್ರ 99 2019ರಲ್ಲಿ ತೆರೆಕಂಡು ಹಿಟ್ಟಾಯಿತು. 35ನೇ ಚಿತ್ರ ಗಿಮಿಕ್ 2019ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 36ನೇ ಚಿತ್ರ ಗೀತಾ 2019ರಲ್ಲಿ ತೆರೆಕಂಡು ಹಿಟ್ಟಾಯಿತು. 37ನೇ ಚಿತ್ರ ಸಖತ್ 2021ರಲ್ಲಿ ತೆರೆಕಂಡು ಹಿಟ್ಟಾಯಿತು. 38ನೇ ಚಿತ್ರ ಗಾಳಿಪಟ 2 2022ರಲ್ಲಿ ತೆರೆಕಂಡು ಹಿಟ್ಟಾಯಿತು. 39ನೇ ಚಿತ್ರ ತ್ರಿಬಲ್ ರೈಡಿಂಗ್ 2022ರಲ್ಲಿ ತೆರೆಕಂಡು ಹಿಟ್ಟಾಯಿತು. 40ನೇ ಚಿತ್ರ ಬಾನದಾರಿಯಲ್ಲಿ 2023ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 41ನೇ ಚಿತ್ರ ಕೃಷ್ಣಂಪ್ರಣಯಸಖಿ 2024ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಯಿತು. 42ನೇ ಚಿತ್ರ ಸ್ಟೋರಿ ಆಫ್ ರಾಯಗಡ, ಇದು ಅವರ ಅಪ್ಕಮಿಂಗ್ ಮೂವಿ. 43ನೇ ಚಿತ್ರ ಶಿವಗಣ, ಇದು ಕೂಡ ಅವರ ಅಪ್ಕಮಿಂಗ್ ಮೂವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವೆಲ್ಲ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗಳು. ಇವರ ಚಲನಚಿತ್ರಗಳಲ್ಲಿ ನಿಮಗೆ ತುಂಬ ಇಷ್ಟವಾದ ಚಲನಚಿತ್ರ ಯಾವುದೆಂದು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತು ಯಾವ ಹೀರೋಗಳು ಲಿಸ್ಟನ್ನು ಮಾಡಬೇಕಂದು ನಿಮಗೆ ಅನಿಸಿದರೂ ಅವನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಮಾಡುವ ಪ್ರಯತ್ನ ಮಾಡ್ತೀನಿ. ವಿಕಾಸ್ ಸಿನಿ ಸ್ಟುಡಿಯೋವನ್ನು ನೋಡ್ತಾ ಇರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.